Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ಯನ್ ಎನ್ನೊಂದುಲ್ಲೆ. ಏರ್ ಪೂರ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ವೀಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆದ ಪೂರ ವೀಡಿಯೋ ಏರ್ ತೂತುಜಾರ ತೂಲೆ ಪನ್ಪೆನ್. ದಾದ ಪಂಡ ಕೋಡೆ ಊರುಡ್ದು ಪಿದಾಡ್ದು ಎಂಕುಲು ರಾತ್ರೆ ಜಪ್ಪುನಾಡೆ ಮುಟ್ಟ ವೀಡಿಯೋನ ಅಪ್ಲೋಡ್ ಮಲ್ದೆ. ಒಂದು ನೆಕ್ಸ್ಟ್ ಡೇತ ವೀಡಿಯೋ, ಕಾಂಡೆದ ವೀಡಿಯೋ. ಒಂದು ಕಾಂಡೆ ನನಲ ಮುಟ್ಟುದಿಜ ಎಂಕುಲು, ಏತ್ ಪೊರ್ತಾಪುಂಡು ಪಂದ್ ಗೊತ್ತುಜ್ಜಿ.
ಉಚ್ಚತಿಯಾರ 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 ಉಚ್ಚತಿಯಾರ. ಉಚ್ಚದ ಪುದರ್ದಾದಗೆ ಬಾಬಾ, ಉಚ್ಚದ ಪುದರ್ದಾದಗೆ, ಉಚ್ಚದ ಪುದರ್ದಾದಗೆ. ಮಾತೆರೆಗ್ಲ ಗುಡ್ ಮಾರ್ನಿಂಗ್. ಇತ್ತೆ ಎತ್ತುದಿಜ್ಜ ನನಲ ಎತ್ತುದಿಜ್ಜ ಗಂಟೆ ಎಡ್ಮ ಒಂದು ಬತ್ತಂಡ್. ಪನ್ವೆಲ್ ಪುಟ್ಟುದಿಜ್ಜಿ ನನಲ ಪತ್ತಾರೆ ಜಪ ಅನ್ನುಂಡಿಗೆ ಕಾನೋಗು ನನ ತೂವೊಡು ಏತ್ ಗಂಟೆ ಆಪುಂಡು ಏನ ಪಂದ್.
ಅಲ್ಲತ್ತು ಬರ್ಪುಜೆ ಬರ್ಪುಜೆ. ಏಮಂತೀರಿ?
ಏನ್ ಮಲ್ತನ ಮಲ್ಲ?
ಏಮಂತೀರಿ ಬನ್ನಿ ಬರ್ತೇನೆ.
ತೇಜ ಮಲ್ತನ, ತೇಜ ಮಲ್ತನತೆ.
ಇದೆ
ಹ್ಮ್.
ಮಲ್ಲ ಕೊತ್ತೇರು.
ಯಾರು ಎಲ್ಲಿಯೇ ಮಲ್ದೇನೆ?
ಯಾರೆಲ್ಲ ಮತ್ತೆ?
ಯಾರು ಕೋಪುರಿ ಮಲ್ತೇನೆ.
ಏನ್ಯಾಯ ಏನು?
ಮಲ್ಲ.
ಅಕಲು.
ಅಕುಲು ಪೂರ ಮಲ್ಲ ಎಲ್ಲಿ ಅಲ್ಲ.
ಬೊಂಬಾಯಿ ಬತ್ತ, ಬೊಂಬಾಯಿ ಬತ್ತದು ಇತ್ತೆ ವಿಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲೆ. ಮುರನಿ ಟ್ರೈನ್ ಬೊಕ್ಕ ಕಂಟಿನ್ಯೂ ಮಲ್ಪರ ಆಯ್ಜಿ ಎಂಕ್ ವೀಡಿಯೋ. ದಾದ ಪಂಡ ಎಂಕುಲು ಪತ್ತರೆಕ್ ಎತ್ತುವ ನಿಂದಿತ್ತ. ಬೊಕ್ಕ ಬೊಕ್ಕ ತೂನ 12.30 ಗಂಟೆ ಆದಿತ್ತುಂಡು. ಅಜ್ಜಿ ಅಣ್ಣ ಪೊಪ್ಪಲ ಕೆಲಸ ಪಿದಾಡೊಂದುಲ್ಲೇರು. ಇನ್ಯರೇ ಲೇಟ್ ಅಂತ ಪಿದಾಡ್ರ. ಅಂಚ ನಮ್ಮ ಕುಲೊಂದು ಪಾತೆರ್ಗ. ಯಾನಿಕ್ಲೆ ಪಂದಿತ್ತೆ ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಟ್ರೈನ್ದ ಬ್ಯಾಡ್ ಎಕ್ಸ್ಪೀರಿಯನ್ಸ್ ದಾದ ಪನ್ಪೆ ಬಂದು. ಎಂಕುಲು ಪಿದಾಡ್ನಾಗನೆ ನಿಕ್ಲೆ ಗೊತ್ತಿಪ್ಪು ಕೋಡೆದ ವೀಡಿಯೋಡು ಏನ ಪಂಡ ಮಸ್ತ್ ಲೇಟ್ ಆತಂಡ. ಟ್ರೈನ್ ಬಂದಾಗ 9:30 ಗಂಟೆ ಆದಿತ್ತುಂಡು. ಲೆಕ್ಕೊಡ 4:30 ಗಂಟೆಗ್ ತಾನ ಮುಟ್ಟೋಡಿತ್ತುಂಡು. 4:30 ಗಂಟೆ ಬೊಲ್ಪುಗು. ಅವು ಲೇಟ್ ಆಂಡ್ ಪಂದ್ ಇಂಕ್ಲೆನಿತ್ತ ಅಟ್ಲೀಸ್ಟ್ 10 ಗಂಟೆ ತೋಜಪಾವೊಂದಿತ್ತುಂಡು ಮ್ಯಾಪುಡು, 10 ಪತ್ತಾರೆ ಪಂದ್. ಲಾಸ್ಟ್ ಇಂಕ್ ಬತ್ತದು ತಾನಾಗ ಮುಟ್ಟಿನಿ ಏತ್ ಗಂಟೆ ಪಂಡ 12.30 ಗಂಟೆಗ್. ಮಸ್ತ್ ಸಾಕಾದಿತ್ತಂಡು ಒಂಜಿ ಕಡೆಟ್. ಪಂಡ ಒಂಜಿ ದಿನಾನೇ ಪೋಯ್ಲೆಕ್ಕ ಆತಂಡೆ. ಪಂಡ ಇಲ್ಲಾರ್ದ ಮಧ್ಯಾಹ್ನ ಪಿದಾರ್ದನ ಮನದನಿ ಮಧ್ಯಾಹ್ನ ಆತಂಡದೆ ಟ್ರೈನ್ ಜಪ್ಪುನಗಲ. ಕಾಂಡೆ ಬೇತೆ ಟ್ರೈನ್ ಪೂರ ಮಸ್ತ್ ಚಾಂಡಲ ಪೂರ ಬರ್ಪುನತೆ. ನೆಟ್ ಒಂಜಿ ಚಾಲ ಇಜ್ಜಿ, ತಿಂಡಿಲ ಇಜ್ಜಿ, ದಾಲ ಇಜ್ಜಿ. ರಾತ್ರಿ ಒಂಜಿ ವನಸ್ ಒಂಜಿ ಮಲ್ದೆ ಎಂಕುಲು. ಬೊಕ್ಕ ಕಾಂಡೆ ದಾಲ ಇಜ್ಜಿ, ಚಾವಡು ತಿಂಡಿ ಆವಡ್ ದಾಲ ಇಜ್ಜಿ. ಜಿಯನ್ನ ಪೊಪ್ಪಗ್ ಒಂಜಿ ಅಭ್ಯಾಸ ಏನ ಪಂಡ ಕಾಂಡೆ ಲಕ್ಕದ ಕೂಡಲೇ ಒಂಜಿ ಚಾ ಪರೊಡು ಅರೆಗ್. ಅರೆಗ್ಲ ಚಾ ಇತ್ತಿಜ್ಜತೆ. ಅಂಚ ತರೆ ಪೂರ ಶೆಟ್ ಪರ ಶುರು ಆದಿತ್ತು. ಎಂಕ್ ಜೋರ್ ಬಡಲ ಆವೊಂದಿತ್ತುಂಡು. ದಾದ ಪಂಡ ತಿಂದ್ರ ದಾಲ ಇತ್ತಿಜತೆ. ಐಕ್ಕೋಸ್ಕರ ಬೇಗ ಎತ್ತುವತ್ತ ಪಂದ್ ಎನ್ನೊಂದಿತ್ತೇನು. ಇಜಿನ ದುಮ್ನಾನಿ ದಾದಾಂಡಲ ತಿಂಡಿ ಆಂಡಲ ದೆತ್ತೊಂದಿತ್ತೊಲಿ. ಐಕ್ಕೋಸ್ಕರ ಅವೇ ನಾನು ಒಂಜಿ ಒಂದಿನ ಲೇಟ್ ಆಂಡಲ ಮಲ್ಲೆ ಇಜ್ಜಿ. ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಟ್ರೈನ್ ಒಂಜಿ ಪತ್ತಾರೆ ಇಜ್ಜಿ. ಅಟ್ಲೀಸ್ಟ್ ಮುಲ್ತುದು ಊರು ಪೋಪುನಂಡ ಟ್ರೈನ್ ಪತ್ತೊಲಿ. ದಾಯೆ ಪಂಡ ಒಂಜಿ ಒಂಜರೆ ಎತ್ತುಂಡು ಒಂಜಿ ಧೈರ್ಯ ಇಪ್ಪುಂಡು. ಒಂಜಿ ಮಧ್ಯಾಹ್ನ ವನಸ್ ಆಂಡಲ ಅಲ್ಪ ತಿಕ್ಕೊಂಡು. ವನಸ್ ತಿಕ್ಕುಜಿ ಆಂಡ ಏನಾಂಡಲ ಮಾರೊಂದು ಬರ್ಪೆರ್. ಇಂಚಿ ಬರ್ಪುನ ಟ್ರೈನ್ ಉಂಡತೆ, ದಾಲ ತಿಕ್ಕುಜಿ. ಪನ್ಪುನು ಜೋಕ್ಲೇನ್ ಪತ್ತೊಂದು ಲಗೇಜ್ ಪತ್ತೊಂದು ಏರ್ಲ ಬರ್ಪುನಕ್ಲು ಇತ್ತಂಡ ಆ ಟ್ರೈನ್ ಒಂಜಿ ಬುಡತ್ತೊರ್ಚಿ. ದಾಯೆ ಪಂಡ ಮಸ್ತ್ ಬೊಡಿದೆತ್ ಕೊರ್ಪುಂಡು ನಮನ್. ಎಂಕ್ಲೆಗ್ ದಾದ ಪಂಡ ಇಜಿನ ನಮಕ್ ಓಲ್ ಜಪ್ಪರ್ ಇಪ್ಪುನಿಯೆ ಮತ್ಸ್ಯಗಂಧೋಡ್ ಬತ್ತಂಡ. ಮತ್ಸ್ಯಗಂಧೋಡ್ ಬತ್ತಂಡ ಎಂಕ್ಲೆ ಕುರ್ಲಾಡ್ ಜಪ್ಪರ್ ಇಪ್ಪುನು. ಉಂದು ಎಂಕ್ಲೆ ತಾನೋಡ್ ಜಪ್ಪೊಡು. ತಾನೋಡ್ ಜತ್ತದ ಎಂಕ್ ಮಲಾಡು ಬರೋಡತೆ. ಅಂಚ ಅವು ಒಂಜಿ ಮಲ್ಲ ಪ್ರಾಬ್ಲಮ್. ಮಸ್ತ್ ದೂರ ಉಂಡು ತಾನಾಡ್ದು ಮಲಾಡು ಬರ್ರ. 12.30 ಗಂಟೆ ಜತ್ತ. ಲಗೇಜ್ ಪೂರ ಮಸ್ತ್ ಇತ್ತಂಡ. ರಡ್ಡ್ ಸೂಟ್ ಕೇಸ್, ಒಂಜಿ ಬ್ಯಾಗ್, ಒಂಜಿ ಪುಗೆಲು ಪಾಡ್ನ ಬ್ಯಾಗ್ ಪಂದ್ ಒಂಜಿ ನಾಲೈನ್ ಲಗೇಜ್ ಇತ್ತೇನೆ ಎಂಕಲ್ನ ಕೈಟ್. ಜಿಯನ್ ಪೊಪ್ಪಲ ಪಿದಾಡಿಯೆರೆ.
ಹೇಗಿತ್ತೇನೆ ನೋಡ್ಜಿ.
<laughs> ತೂಲೆ ಪೋನಾಗ ಕೆಲಸ ಹೋಗುವನಾಗ ಒಂದೊಂದು ಡೈಲಾಗ್ ಹಾಕುದು ಹೋಗು ನಾಯಕ ನೆರೊಚ್ಚಿ ಎಂದು ಪೆಟ್ಟು ಪಾಡುವೆ ಪಂಡ ಅವೇ. ಆ ಪೆಟ್ಟು ಪಾಡುಚಿ ಅಪ್ಪ ಅಲ್ಲ ಡ್ಯಾಡಿ ಬಿಡೋಣ ಪಪ್ಪ. ಆ ಬಂದ್ ಮಲ್ಪ. ಬಾಯ್. ಜಿಯನ್ನ ಪಪ್ಪ ಅನ್ನರ ಕಡೆ ಕೊಟ್ಬಿಡಪ್ಪ. ಜಿಯನ್ನ ಪಪ್ಪಲ ಪೋಯರ್ ಕೆಲ್ಸ. ಪೋನಾಗ ಒಂಜಿ ನಮ್ಮ ಕಡಪುರಡತೆ ಬಾಕಿ ಬೇರೆ ಪೋದಂಚ ಒಂಜಿ ಐಕೋಸ್ಕರ. ಬೊಕ್ಕ ಪಂಡ ಅವೇ ಕುರ್ಲ ಬರ್ರ ಅವಣ್ಣ ಮುಟ್ಟ ಆಪುಂಡು ಎಂಕ್ಲೆಗ್ ಪಂಡ ಮಸ್ತ್ ಮುಟ್ಟಲ ಆಪುಜಿ. ರಿಕ್ಷಾ ಮಲ್ತೊಂದು ಬರೋಡು ಆಪುಂಡು. ಲಗೇಜ್ ಪೂರ ಇತ್ತಿನೆಡ್ ಒಂದು ಕಾಣದೆ ತಾನೋಡು ಜತ್ತದು ಎಂಕ್ಲೆ ರಿಕ್ಷಾಲ ತಿಕ್ಕೊಂದಿಜ್ಜಿ. ಲಗೇಜ್ ಜಿಯನ್ನ ಪೊಪ್ಪ ಏನ ಮಲ್ತೇರ್ ಪಂಡ ಒಂಜೊಂಜೇನೆ ಆ ಬ್ರಿಡ್ಜ್ ದ ಮಿತ್ತೆರ್ ತುಂಬ ಒಂದು ಬರ್ರ ತಿಕ್ಕಂಡು ಎಂಕ್ಲೆಗ್. ಯಾನ್ ಜಿಯಾನನ್ ಪತ್ತೊಂದು ಲಗೇಜ್ ದಲ್ಪ ಉಂತಿದ್ದೆ. ಬೊಕ್ಕ ಒಂಜಿ ಲಗೇಜ್ ಕೊನೊದು ಜಿಯಾನ ಪೊಪ್ಪ ಏನ ಮಲ್ತೇರ್ ಆಮೇಕ್ ಕೊನೊದು ದೀವೊಂದಿತ್ತೆರ್. ಎಲ್ಲ ತುಂಬ ಪೋತುಂಡಲ ಕೊನೊಪುವೆರ್. ದಾಯೆ ಪಂಡ ಆತಕ್ ದೂರ ಕೊನೊದು ನಮ್ಕ್ ತೋಜ್ಜತೆ. ಅಂಚ ಇಟ್ಲೀಸ್ಟ್ ಕೊನೊಯರ್ನ ಕೊನೊಪೇರ್ ಬಂದು ಕೊನೊದೀಂಡ್. ಕೊನೊದೀಡ್ ರಿಕ್ಷಾ ಅಂಡಲ ಉಂಡು, ರಿಕ್ಷಾಲ ದಿಕ್ಕುಜಿ. ಲಗೇಜ್ ಮಸ್ತ್ ಇತ್ತಂಡ ಏನ ಮಲ್ಪೆರ್, ರಿಕ್ಷಾದಕುಲು ಉಂತಾರೆ ಕೆಂಚೆರ್. ಬೇತೆ ಗಾಡಿ ಮಲ್ಪೊಡು ಆಪುಂಡು. ಬೇತೆ ಗಾಡಿ ಅಲ್ಪ ಪತ್ತೊಡುನ ಕೂಡ ಬೇತೆ ಗಾಡಿ ಪೋಡಾಪುಂಡು. ಅಂಚ ಅಂಚ ಎಂಚಲ ಒಂಜಿ ಅರ್ಧ ಗಂಟೆ ದುಂಬುಡು ಉಂತು ಉಂತುದು ರಿಕ್ಷಾ ತಿಕ್ಕದ. ರಿಕ್ಷಾ ತಿಕ್ಕದು ಇಲ್ಲಡೆ ಬನ್ನಾಗ 3.5 ಗಂಟೆ. ಇಡೆ ಬೈಜಿ ಎಂಕುಲು. ಅತಿಗೆ ನಕಲ್ನ ಫೋನ್ ಅಪ್ಪ ಮೆಲ್ಲದಿಲ್ಲ ಸೌಂಡು, ಜೋರು ಸೌಂಡ್ ಕೇಂಡು. ಏನ ಪಂಡ ಅತಿಗೆ ನಕಲು ಫೋನ್ ಮಲ್ತೊಂದು ಇತ್ತೆರ್, ಮಲ್ಲ ಅತಿಗೆ ಎರಡು ಎಲ್ಲಿ ಅತಿಗೆ ಎರಡು, ಓಲ್ಲಾರು ಓಲ್ಲಾರು ಪಂದ್. ಎಂಕ್ಲೆಗ್ ಆತ್ನೇಟ ಎಂಕ್ಲೆನ ಬಂಜಿಡ್ಲ ದಾಲ ಇತ್ತಿಜತೆ. ಒರಿ ಒರಿಯಾಗ ತರೆ ಶೆಡ್ಪರ ಶುರು ಆಂಡ್. ದೊಂಕರ ಅಂದ್ ಕಾರ್ ತಿತ್ತಿವು ಕಾರ್ ಮೂದಿ ತರೆ ಶೆಡ್ತೆ ಜಿಯನ್ನ ಪೊಪ್ಪ ತರೆ ಶೆಡ್ತೆ ನಾಡು ಎಂಕ್ ಪೂರ ಬಂಜಿ ಪೂರ ಅಡಿಮೇಡ್ ಚಕ್ಕರ್ ಪೂರ ಬತ್ಲೆಕ ಒಂದಿತ್ತಂಡು. ಇಂಚಲ ಬತ್ತ ಒಲ್ಪಲ ಉಂತಿಜಿ ಎಂಕುಲು ದಾಲ ತಿಂದ್ರ ಅಂದ್ ರಸ್ತೆಡ್ ಒಂಜಿ ಜ್ಯೂಸ್ ಪೂರ ಪರಿಯ, ಎಟ್ಲೀಸ್ಟ್ ಒಂತೆ ಎನರ್ಜಿ ಆಂಡಲ ಬರ್ಪುಂಡತ ಪಂದ್. ಅವುಲ ಎಂಕ್ಲೆನ ಬಂಜಿಡ್ ಉಂತಿಜಿ. ಬೊಕ್ಕ ಮಲ್ಲತ್ತಿಗೆ ಫೋನ್ ಮಲ್ತ್ ಪಂಡೇರು ವನಸ್ಗ್ ಪಿದಯ ಮಲ್ಪೊಡ್ಚಿ ನಾನ ಇಲ್ಲಡೆ ಬಲ್ಲೆ ಪಂದ್. ಎಂಕ್ ಪಿದಯ ಮಲ್ಪುನ ಎಡ್ಲೆ ಇತ್ತಿಜ ವನಸ್, ಎಂಕುಲು ಮಲ್ಪುಜ ಪಂಡ ಇಲ್ಲಡೆ ಪೋದು ರೆಸ್ಟ್ ಮಲ್ಪ ಅಂದ್. ಬೊಡ್ಚಿ ಇಲ್ಲಡೆ ಬಲ್ಲೆ ಯಾನ್ ಅಡಿಗೆ ಮಲ್ಲೆ ಪಂಡೇರು. ಅಂಚ ಬರ್ಪುನ ಸಾದಿಡ್ ಅತಿಗೆನ ಇಲ್ಲುಂಡತೆ, ಅಡೆ ಪೋದು ಅತಿಗೆನ ಅವ್ಲು ವನಸ್ ಪೂರ ಮಲ್ತ. ಜಿಯಾನ ಪೊಪ್ಪ ಅವ್ಲೆ ಒಂತೆ ಪೊರ್ತು ಜೆತ್ತೆರ್. ಎಂಕು ಯಾನ್ ಬತ್ತೆ ಮಾತ್ರ ಜಿಯಾನನ್ ಲೆತ್ತೊಂದು. ದಾಯೆ ಪಂಡ ಅಲ್ಪ ಯಾನ್ ಜೆತ್ತೆಂಡ ಲಕ್ಕರ ಆಪುಜಿ. ಬೊಕ್ಕ ಬೊಕ್ಕ ನೀರ್ಲ ಜಿಂಜಾವಡತೆ. ನಮ್ಮ ಇತ್ತೆ ಊರುಡ್ದು ಬನ್ನಗ ನೀರು ಪೂರ ಖಾಲಿ ಆದಿಪ್ಪುಂಡು. ಒಂಜಿ ದಿನ ನೀರು ತಿಕ್ಕಿಜಿಡ ಮೀಯರ ಪೂರ ಬಂಗ ಆಪುಂಡು. ಐಕ್ ಬತ್ತುದು ಯಾನೊಂತೆ ಅರ್ಧ ಮುಕ್ಕಾಲು ಗಂಟೆ ರೆಸ್ಟ್ ಮಲ್ತೆ. ನೀರು ಪೂರ ಜಿಂಜಾದ್ ಬೊಕ್ಕ ಎನ್ನ ಕೆಲಸ ಆನಿಗ್. ಬೊಕ್ಕ ವನಸ್ ಬಯ್ಯದ ಒಂಜಿ ಗಂಜಿ ವನಸ್ ಪೂರ ಮಲ್ತ. ಅಂಚ ಅಂಚ ಯಾನ್ ಉಂದೊಂಜಿ ಎಂಕ್ ಪನ್ಪೆರತೆ ಒಂಜಿ ಬ್ಯಾಡ್ ಎಕ್ಸ್ಪೀರಿಯನ್ಸ್. ನನ ಒಂಜಿ ತತ್ತುದುಲ ಅಂಚಿರ್ದ್ ಊರುಡ್ದು ಇಂಚಿ ಬನ್ನಗ ಉಂದು ದಿನ ಆಯ್ತು ಆ ಟ್ರೈನ್ ಬರ್ಪುಜಿ. ಒಂಜಿ ದಿನ ಲೇಟ್ ಆಂಡಲ ಮಲ್ಲೆ ಮಸ್ಯಗಂಗಡೆ ಬರ್ಪುನಿ. ಯಾನ್ ಗುಜ್ಜೆಲ್ಲ ನಿಮ್ಗೆ ಕನಪುಂಡುಂಡತೆ ಗುಜ್ಜೆಲ್ಲ ಏನಲ್ಲ ಅಜ್ಜಿ ಅನ್ನ ಪೌಲೆ ಬಿಟ್ಟು ದಾಯೆ ಪಂಡ ಆತ್ ಬಂಗಾದಿತ್ತಿನರಿಗೆ ಸೂಟ್ ಕೇಸ್ ಪೂರ ದೆರ್ಪಾರ. ಬುಡ್ದು ಬರ್ಪುಲೆ ಕಲಿಜ್ಜಿ ಸೂಟ್ ಕೇಸ್ಲೇನು ಊರುಡು. ದಾಯೆ ಪಂಡ ನನ ಏಪ ಪೋಪುನ ದನ್ನತೆ ಐಕ್ಕೋಸ್ಕರ. ಅಂಚ ಎಡ್ಡೆ ಅಣ್ಣ ಒಂದು ನೆರಡೆ ತತ್ತನೆ ನಾನು ಎರ್ತುವೆರ್ ಸಾರಿ ಗುಜ್ಜೆ ಬತ್ತೊಂದುಲ ಬೈದನಿಕ್. ಅಂಚ ಅವೇ ಈತೆ ಪಂಡ್ರೆ ಇತ್ತೆ ಎಂಕುಲೊಂಜಿ ಎಂಚ ಬತ್ತು ಮುಟ್ಟಿಯಾನ ಎಂಕ್ಲೆಗೆ ಗೊತ್ತುಜಿ. ಪನ್ಪುನ ಆ ಟೈಮ್ ವಿಡಿಯೋ ಮಲ್ದು ಎಣ್ಣತೆ ನಿಕ್ಲೆಗೆ ತೂ ಸಾಕಾತು. ಆ ದುಂಬು ಈ ಜಿಯಾನೆಗ್ ಬಡಾವು ಜೋಕ್ಲೆ ನಮ್ಮಂಡಲ್ ತಡೆತೇನೆ ಈ ಜೋಕ್ಲೆನ್ ಪತ್ತೊಂದು ಅಕ್ಲೆ ಬಡಾವು ಪೂರ ಇಪ್ಪುನತೆ. ಅಂಚ ಅವ ಇಂಚ ಪಂಡ್ರೆ ಇತ್ತೇನೆ. ಎಂಕುಲು ಇತ್ತೆ ಕುಲೋನ ಅಪ್ಪೆಲ ಮೈಲ ಜಿಯನ್ನ ಪೊಪ್ಪ ಪೋಯರತೆ ಕೆಲ್ಸೊಗು. ಆ ಫ್ರೆಂಡ್ಸ್, ಈತೆ ಪಂಡ್ರೆ ಇತ್ತೇನೆ. ಇನ್ನಿತೆ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕು. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಬೊಕ್ಕ ದಾದ ಪನ್ಪುನ ಅದೇ ದಾಲೇಜಿ. ಇನ್ನಿತೆ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪುಗ. ಮಾತೆರಿಗ್ಲ bye bye, good night. Good night ಆಯ್ತು, <laughs> ಗುಡ್ ನೈಟ್ ಪನ್ಪೆ. ಮಾತೆರಿಗ್ಲ ಬಾಯ್ ಬಾಯ್.